Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಅಂದರೆ ಕಲರ್ಸ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಮೇನ್ಲಿ ನಮಗೆ ಎಷ್ಟಪ್ಪ ಎರಡು ಜಗಳಗಳ ಬಗ್ಗೆ ತೋರಿಸಿರೋದು. ಅಂದರೆ ಜಗಳ ಅನ್ನೋಕ್ಕಿಂತ ಅಂದರೆ ಅವ್ರು ಕೊಟ್ಟಂಥ ಕಾರಣಗಳಲ್ಲಿ ಜಗಳ ಆಗಿರೋದಲ್ಲಿ. ಸೊ ನಿಮ್ಗೆ ಗೊತ್ತಿರೋ ಬಿಗ್ ಬಾಸ್ ಅವ್ರು ಮೊದಲೇ ಅಂದರೆ ಏನಪ್ಪ ನಮಗೆ ಬೆಳಗ್ಗೆ ಬಿಟ್ಟಂತ ಒಂದು ಪ್ರೋಮೋದಲ್ಲಿ ಅಂದರೆ ಸ್ವಲ್ಪ ಟಾಸ್ಕ್ಗಳನ್ನ ಕೊಟ್ಟಿರ್ತಾರೆ. ಅಂದರೆ ಅದೇ ಪಕ್ಷಪಾತ ಯಾರು ಮಾಡ್ತಾರೆ ಮತ್ತು ಈ ಮನೇಲಿ ಯಾರು ಯಾರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅದೆಲ್ಲನೂ ಕೂಡ ಫೋಟೋ ಅಂಟಿಸಿ ಅಲ್ಲಿ ರೀಸನ್ ಕೊಡಬೇಕಾಗತ್ತೆ. ಅದಾದಮೇಲೆ ಅವ್ರು ಬಂದು ಯಾರ ಹೆಸರು ತೊಗೊಂಡಿರ್ತಾರೋ ಅವ್ರನ್ನ ಬಂದು ಸ್ವಿಮ್ಮಿಂಗ್ ಪೂಲ್ ಅಂದರೆ ಸ್ವಿಮ್ಮಿಂಗ್ ಪೂಲ್ ಮೇಲ್ಗಡೆ ನಿಂತ್ಕೊಂಡ್ಬಿಟ್ಟು ಅವ್ರನ್ನ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ತಳ್ಳಬೇಕಂತ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದ್ದಂಥ ಟಾಸ್ಕು. ಒಂದು ಪಕ್ಷಪಾತಿ ಅಂತ ಬಂದಾಗ ಎಲ್ಲರೂ ಕೂಡ ಚೈತ್ರ ಅವ್ರ ಹೆಸರನ್ನು ತಗೋತಾರೆ. ಅಂದರೆ ಅಷ್ಟಪ್ಪ 4 ಫೋಟೋಗಳು ಚೈತ್ರ ಅವ್ರಿಗೆ ಬೀಳುತ್ತೆ ಅಲ್ಲಿ ಸೂಕ್ತವಾಗಿ ಕೊಟ್ಟಿದ್ದಾರೆ. ಪಕ್ಷಪಾತ ಮಾಡೋದು ನಿಜವಾಗ್ಲೂ ಅವರನ್ನೇ. ಅವ್ರು ಬಂದು ಯಾವ ತಂಡಕ್ಕೆ ಆಡ್ತಾ ಇರ್ತಾರೆ ನೋಡಿ, ಆ ತಂಡದಲ್ಲಿ ಅಂದರೆ ಆ ತಂಡದಲ್ಲಿ ಅವ್ರು ಆಡುವಂಥ ಸಮಯದಲ್ಲಿ ಟಾಸ್ಕ್ಗಳು ಯಾವುದೇ ಇರಲಿ ಫೌಲ್ಗಳನ್ನಂತರ ಅಪೋಸಿಟ್ ತಂಡದವ್ರಿಗೆ ಕೊಟ್ಟು ಅವ್ರನ್ನ ಸೋಲಿಸೋದಂತೂ ನಾವು ನೋಡಿದ್ದೇವೆ. ಇನ್ಫ್ಯಾಕ್ಟ್ ಈ ವಾರದಲ್ಲೂ ಕೂಡ ಆಯಿತು. ಎಲ್ಲನೂ ಅಂದರೆ ಅದರೆಲ್ಲ ಬಗ್ಗೆ ಕ್ಲಿಯರಾಗಿ ಮಾತಾಡೋಣ. ಮತ್ತು ನೋಡಿದ್ರೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರಿಬ್ಬರ ಮಧ್ಯೆ ಕೂಡ ಒಂದು ಜಗಳ. ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅಂತಂದರೆ ಮೋಕ್ಷಿತ ಮತ್ತು ಭವ್ಯ ಮಧ್ಯೆ ಆಗಿರೋದು, ಬಟ್ ಆಗಿರೋದು ಒಂದು ತ್ರಿವಿಕ್ರಮ್ ಮ್ಯಾಟ್ರಲ್ಲಿ ಆಗಿರೋದು ಇದು. ಸೊ ಏನೇನಾಯ್ತು ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನೋಡೋಕೆ ಸ್ಟಾರ್ಟ್ ಮಾಡಿ. ಗೈಸ್, ಅದೇ ರೀತಿಯಾಗಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೂಡ ಪಿನ್ ಮಾಡಿದ್ದೀನಂತೆ. ಸೊ ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ ಗ್ರೂಪ್ ಕೂಡ ಜಾಯ್ನ್ ಹಾಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಅಲ್ಲೇ ಬರ್ತಾ ಇರುತ್ತೆ. ಓಕೆ ಗೈಸ್, ಅಂದರೆ ಈ ವಾರದಲ್ಲಿ ಟೋಟಲಾಗಿ ಎಷ್ಟಪ್ಪ ಎರಡು ತಂಡಗಳಾಗಿತ್ತು, ಕರ್ನಾಟಕ ಕದರ್ ಮತ್ತು ಕರುನಾಡ ಕಿಲಾಡಿಗಳು ಅಂತ. ಗೈಸ್, ಆ ಎರಡು ತಂಡದಲ್ಲಿ ನಿಮ್ಮೊಂದು ಫೇವ್ರೆಟ್ ತಂಡ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಜನಗಳಿಗೆ ಕರ್ನಾಟಕ ಕಿಲಾಡಿಗಳು ಅಂತ ತ್ರಿವಿಕ್ರಮ್ ಇರೋ ಕಾರಣ ಆ ತಂಡ ಅಂತ ಹೇಳ್ತಾರೆ. ಅಪೋಸಿಟ್ ತಂಡದಲ್ಲಿ ಕರ್ನಾಟಕ ಕದರಲ್ಲಿ ಹನುಮಂತ ಮತ್ತು ಮೋಕ್ಷಿತ್ ಅವರಿದ್ದಾರೆ. ಸೊ ಎರಡು ತಂಡಗಳು ಚೆನ್ನಾಗಿ ಆಟ ಆಡಿದ್ದು. ಬಟ್ ಅದರಲ್ಲಿ ಎಷ್ಟಪ್ಪ ಮೂರು ಅಂದರೆ ಯಾವುದು ಮೊದಲನೇ ಟಾಸ್ಕು, ಎರಡನೇದು ಮತ್ತು ಮೂರನೇ ಟಾಸ್ಕಲ್ಲಿ ನಮ್ಮ ಕರ್ನಾಟಕ ಕಿಲಾಡಿಗಳ ತಂಡ ವಿನ್ ಆಗುತ್ತೆ ತ್ರಿವಿಕ್ರಮ್ ಅವ್ರದ್ದು. ಸೊ ಅವರು ವಿನ್ ಆಗ್ಬಿಟ್ಟು ಮೂರು ಜನ ನಾಮಿನೇಟ್ ಮಾಡ್ತಾರೆ. ಅದಾದಮೇಲೆ ನಾಲ್ಕನೇ ಟಾಸ್ಕ್ ಮುಂದೆ ರದ್ದಾಗುತ್ತೆ. ಐದನೇ ಟಾಸ್ಕಲ್ಲಿ ನಮ್ಮ ರಜತ್ ಅವ್ರ ತಂಡ ವಿನ್ ಆಗುತ್ತೆ. ಹನುಮಂತ ಅವ್ರು ಸಖತ್ತಾಗಿ ಆಡಿದ್ರು ಆ ಒಂದು ಟಾಸ್ಕಲ್ಲೂ ಕೂಡ. ಓಕೆ ಗೈಸ್, ಬಿಟ್ಟಿರೋ ಪ್ರೋಮೋ ಅಂದರೆ ಬಿಟ್ಟಿರೋಂಥ ಪ್ರೋಮೋ ವಿಚಾರ ಅಂತ ಬಂದಾಗ ಎಸ್ ಹಾಗೇನೆ ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಅಂದರೆ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದೀರಾ ಅಂತ, ತ್ರಿವಿಕ್ರಮ, ಮೋಕ್ಷಿತನ, ಹನುಮಂತನ, ಉಗ್ರಂ ಮಂಜುನ, ರಜತ್ ಅವ್ರು ಅಥವಾ ಬೇರೆ ಬೇರೆ ಯಾರಾದ್ರೂ ಇರುತ್ತೆ ಅದನ್ನು ಕೂಡ ತಿಳಿಸಿ. ಓಕೆ, ಪ್ರೋಮೋ ವಿಷಯಕ್ಕೆ ಅಂತ ಬಂದಾಗ ನೀವು ನೋಡಿದ್ರೆ ಮೊದಲನೇದಾಗಿ ರಜತ್ ಅವ್ರು ಬಂದು ಮಂಜು ಅವ್ರನ್ನ ಅಂದರೆ ಮಂಜು ಅವ್ರ ಫೋಟೋ ಅಂಟಿಸ್ತಾರೆ. ಅಲ್ಲಿ ಅವ್ರು ಕೊಟ್ಟಂಥ ಕಾರಣ ಏನು ಅಂತಂದರೆ ಏನಂತ ಒಂದು ರೀತಿ ಇವಾಗ ಸ್ವಾರ್ಥಿ ಅಂತ ಹೇಳ್ತಾರೆ ಅವರು. ಅಂದರೆ ಅವ್ರು ಹೇಳ್ತಾ ಮಾತುಗಳೆಲ್ಲನೂ ಕೂಡ ಸ್ವಾರ್ಥಿ ಆಗುತ್ತೆ. ನೀವು ಪ್ರೋಮೋ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮ್ಗೆ. ಅದರಲ್ಲಿ ಅವ್ರು ಕೊಟ್ಟಂಥ ಕಾರಣಗಳಿಷ್ಟೇ. ಅಂದರೆ ಇವಾಗ ಯಾವುದಾದ್ರೂ ಒಂದು ಟಾಸ್ಕಲ್ಲಿ ಮಂಜು ಅವರು ಇದ್ದಾರೆ, ಅವ್ರ ತಂಡ ಗೆದ್ದಿದೆ ಅಂತಂದರೆ ಮಂಜು ಹೇಳೋದು ಏನಂತ, ನಮ್ಮ ಒಂದು ತಂಡ ಬಂದು ಟಾಸ್ಕ್ ಗೆದ್ದಿತ್ತು, ನಾನು ಚೆನ್ನಾಗಿ ಆಡಿದಿಲ್ಲ ಅಂದರೆ ನಮ್ಮ ತಂಡ ಬಂದು ಸೋಲ್ತಾ ಇತ್ತು ಅಂದ್ಬಿಟ್ಟು ಅಂದರೆ ಗೊತ್ತಾ ಒಂಥರ ಸ್ವಾರ್ಥ ಥರ. ಇವಾಗ ಗೆದ್ದರೆ ನನ್ನಿಂದ ಗೆದ್ದು, ಸೋತ್ರೆ ಗೊತ್ತಿಲ್ಲಪ್ಪ ಟೀಮ್ ಅಂದರೆ ಗೊತ್ತಾ ಪೂರ್ತಿ ಟೀಮಿಂದ ಸೋಲ್ತು ಅಂದರೆ ಆ ರೀತಿ ರೀಸನ್ಗಳನ್ನ ಕೊಡ್ತಾರೆ ಅವರು. ನಾನೇ ಎಲ್ಲ ನನ್ನ ಬಿಟ್ಟರೆ ಮಿಕ್ಕಿರೋಲ್ಲೂ ಕೂಡ ಕೆಳಗಿನವರು ಅಂತ ಅಂದ್ಬಿಟ್ಟು ಮಂಜು ಅವರ ಒಪಿನಿಯನ್ ಇರುತ್ತೆ ಟಾಸ್ಕ್ಗಳು ಅಂತ ಬಂದಾಗ ಅಂತ ರಜತ್ ಅವರು ಕಾರಣ ಕೊಡ್ತಾರೆ. ಗೈಸ್, ನಿಮ್ಮಲ್ಲಿ ಎಷ್ಟು ಜನಗಳಿಗೆ ಸರಿ ಅನ್ನಿಸ್ತದೆ ಅಂದರೆ ನನ್ನ ಪ್ರಕಾರ ಮಂಜು ಅವ್ರನ್ನ ತಕ್ಕ ಮಟ್ಟಿಗೆ ಅದೇ ರೀತಿಯಾಗಿ ಹೇಳ್ತಾರೆ. ನೀವು ನೋಡಿದ್ರೆ ಗೌತಮಿ ಮತ್ತು ಮಂಜು ಮಂಜು ಕೂಡ ಜಗಳ ಬರ್ತಿರೋ ಅದೇ ಕಾರಣಕ್ಕಾಗಿ. ಇವಾಗ ಅಂದರೆ ಏನು ಗೊತ್ತಾ, ಮಂಜು ಅವರು ಬರೀ ಅಂದರೆ ಏನು ಗೊತ್ತಾ, ಬರೀ ನಾನೇ ಸರಿ ಅಂದರೆ ನಂದೇ ಎಲ್ಲ, ನಾನು ಇದಕ್ಕೆ ಆಯಿತು, ಈ ರೀತಿ ತುಂಬ ಅಂದರೆ ತುಂಬ ತುಂಬ ರೀಸನ್ಗಳನ್ನ ಕೊಡ್ತಾರಲ್ಲೇ ಗೌತಮಿ ಅದೇ ಕಾರಣಕ್ಕೆ ಅದರಿಂದ ಈಚೆ ಬರ್ತಾರೋದು ಇವಾಗ. ಅದಾದಮೇಲೆ ಮೋಕ್ಷಿತ ಮತ್ತು ಇವರು ಯಾರಪ್ಪ ಭವ್ಯಗೌಡರ ಮ್ಯಾಟ್ರ್ ಅಂತ ಬಂದಾಗ ಅವರು ಕೂಡ ಅಂದರೆ ಏನು ಗೊತ್ತಾ, ಇವಾಗ ಒಬ್ಬರ ಮೇಲೆ ಡಿಪೆಂಡ್ ಆಗ್ತಾರೆ. ಅಂದರೆ ಅಂದರೆ ಭವ್ಯ ಅವ್ರು ಬಂದು ತ್ರಿವಿಕ್ರಮ್ ಮೇಲ್ಗಡೆ ತುಂಬ ಡಿಪೆಂಡ್ ಆಗಿದ್ದಾರೆ ಅಂದ್ಬಿಟ್ಟು ಅವ್ರ ಫೋಟೋ ಅಂಟಿಸಿ ಅಲ್ಲಿ ಕಾರಣಗಳನ್ನ ಕೊಡ್ತಾರೆ. ಅವ್ರು ಕೊಟ್ಟಂಥ ಕಾರಣಗಳೇನಿತ್ತಂದರೆ ಇವಾಗ ಏನು ಗೊತ್ತಾ, ಅಂದರೆ ಮನೇಲಿರುವಂಥ ಬೇರೆ ಸ್ಪರ್ಧಿಗಳ ಜೊತೆಗೆ ಅವ್ರು ಬಂದು ಮಿಂಗಲ್ ಆಗೋದಿಲ್ಲ. ಅಂದರೆ ಭವ್ಯಗೌಡ ಅವರು ತ್ರಿವಿಕ್ರಮ್ ಜೊತೆಗೆ ಮಾತ್ರ ಮಿಂಗಲ್ ಆಗ್ತಾರೆ. ಅವ್ರನ್ನ ಬಿಟ್ಟು ಮನೇಲಿರುವಂಥ ಬೇರೆ ಯಾವ ಸ್ಪರ್ಧಿಗಳ ಜೊತೆ ಕೂಡ ಅಷ್ಟೊಂದು ಮಿಂಗಲ್ ಆಗೋದಿಲ್ಲ. ಅಂದರೆ ಅವ್ರ ಒಪಿನಿಯನ್ಸ್ ಏನೇ ಇರಲಿ, ಟಾಸ್ಕ್ಗಳ ಬಗ್ಗೆ ಆಯಿತು, ಅಂದರೆ ಪರ್ಸ್ನಲ್ ಒಪಿನಿಯನ್ಸ್ ಏನೂ ಕೂಡ ಬೇರೆಯವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಲ್ಲ, ಬರೀ ತ್ರಿವಿಕ್ರಮ್ ಜೊತೆಗೆ ಮಾತ್ರ ಶೇರ್ ಮಾಡ್ಕೋತಾರೆ ಅಂತ. ಅಂದರೆ ಮೋಕ್ಷಿತವ್ರು ಕೊಟ್ಟಂಥ ಈ ರೀಸನ್ಗೆ ಭವ್ಯಗೌಡರು ಕೂಡ ಅಲ್ಲಿ ಒಂದು ರಿಪ್ಲೈ ಮಾಡ್ತಾರೆ, ಅದ್ರ ಬಗ್ಗೆ ಕೂಡ ಮಾತಾಡ್ತೀನಂತೆ. ಅದಾದಮೇಲೆ ಇನ್ನೂ ಒಂದು ಏನು ಹೇಳೋದಂತಂದರೆ ಇವಾಗ ತ್ರಿವಿಕ್ರಮ್ ಮೇಲ್ಗಡೆ ತುಂಬಾ ತುಂಬ ಡಿಪೆಂಡ್ ಆಗಿದ್ದಾರೆ, ಪ್ಲಸ್ ಆಗಲಿ ಮೈನಸ್ ಆಗಲಿ, ಅದೇನಾದರೂ ಕೂಡ ಟಾಸ್ಕಲ್ಲಾಯಿತು, ಪರ್ಸ್ನಲ್ ರೀಸನ್ಸಲ್ಲಾಯಿತು, ಮತ್ತು ಮನೇಲಿ ಮಾತುಕತೆ ಅಂತ ಬಂದಾಗ ಎಲ್ಲದರಲ್ಲೂ ಕೂಡ ಭವ್ಯಗೌಡ ತ್ರಿವಿಕ್ರಮ್ ಮೇಲ್ಗಡೆ ಡಿಪೆಂಡ್ ಆಗಿದ್ದಾರೆ ಅಂತ. ಅಂದರೆ ಈ ಮಾತಿಗೆ ನಾನಂತೂ 100% ಒಪ್ತೇನೆ, ನೀವು ನೋಡ್ಕೊಳ್ಳಿ. ಅಂದರೆ ಅವ್ರು ಫನ್ ಮಾಡ್ತಾಯಿದ್ರು ಕೂಡ ಅವ್ರ ಜೊತೆಗೆ ಜಾಸ್ತಿ ಕಾಣಿಸ್ಕೋತಾರೆ, ಅಳ್ತಾ ಇದ್ರು ಅವ್ರ ಜೊತೆ ಕಾಣಿಸ್ಕೊಳ್ಳೋದು, ಫಿಸಿಕಲ್ ಟಾಸ್ಕ್ಗಳು ಅಂತ ಅವ್ರ ಜೊತೆಗೂ ಕೂಡ ಅಂದರೆ ಅವ್ರ ಒಪಿನಿಯನ್ ಮೇಲೆ ತುಂಬ ಡಿಪೆಂಡ್ ಆಗಿರ್ತಾರೆ ಇವರು. ಅದಾದಮೇಲೆ ನಿಮ್ಗೆ ಗೊತ್ತಿದೆ, ಅಂದರೆ ಸ್ವಲ್ಪ ಏನಪ್ಪ ಸ್ವಲ್ಪ ಸಮಯಗಳಲ್ಲಿ ಭವ್ಯಗೌಡರು ತುಂಬ ರೂಡಾಗಿ ಮಾತಾಡ್ತಾರಂತೆ. ಇದು ನಾವು ಕೂಡ ನೋಡಿದ್ದೀವಿ, ಅಂದರೆ ಅವ್ರು ಯಾವ ರೀತಿ ಮಾತಾಡ್ತಾರೆ ಅಂತ. ಅದೇ ನೀವು ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಮೊನ್ನೆ ಆದಂಥ ಐಶ್ವರ್ಯ ಮ್ಯಾಟ್ರಲ್ಲಿ ಶಿಶಿರ್ ಮನೆಯಿಂದ ಈಚೆ ಹೋದ್ಮೇಲೆ ಅಂದರೆ ಒಂದು ಟಾರ್ಗೆಟ್ ಮಾಡುವಂಥ ವಿಚಾರ ಅಂತ ಬಂದಾಗ ತುಂಬ ರೂಡಾಗಿ ಮಾತಾಡಿದರು ಐಶ್ವರ್ಯ ಅವರಿಗೆ. ಭವ್ಯ ಅವರು ಐಶ್ವರ್ಯ ಅವ್ರಿಗೆ ತುಂಬ ರೂಡಾಗಿ ಮಾತಾಡಿದರು. ಅದು ಕೂಡ ಒಂದು ತಕ್ಕ ಮಟ್ಟಿಗೆ ಕಾರಣ ಇದೆ. ಸೊ ಅದಾದಮೇಲೆ ಇದಕ್ಕೆ ಭವ್ಯ ಕೂಡ ರಿಪ್ಲೈ ಏನಿರುತ್ತೆ ಅಂತಂದರೆ ಇವಾಗ ಅಂದರೆ ಏನಪ್ಪ ತ್ರಿವಿಕ್ರಮ್ ಜೊತೆಗೆ ಮಾತ್ರ ನೀವು ಇರ್ತೀರಾ ಅಂತ ಹೇಳಿದಾಗ ಅದಕ್ಕೆ ಭವ್ಯಗೌಡ ಹೌದು ನಾನು ಅಂದರೆ ಅವ್ರು ಒಪ್ಕೋತಾರೆ, ನನಗೆ ತ್ರಿವಿಕ್ರಮ್ ಬಂದು ಅಂದರೆ ಏನಪ್ಪ ಒಬ್ಬ ಅಂದರೆ ಒಬ್ಬ ಒಳ್ಳೆ ಫ್ರೆಂಡ್ ನನಗೆ, ನಾನು ಅವ್ರ ಜೊತೆಗೆ ತುಂಬ ಕಂಫರ್ಟೇಬಲ್ ಆಗಿದ್ದೇನೆ. ಸೊ ಅದೇ ಕಾರಣಕ್ಕಾಗಿ ನಾನು ಅವ್ರ ಜೊತೆಗೆ ಇರೋಕ್ಕೆ ಇಷ್ಟಪಡ್ತೇನೆ. ಅಂದರೆ ಆ್ಯಸ್ ಅ ಫ್ರೆಂಡಾಗಿ ನನಗೆ ಅಂದರೆ ಅವ್ರ ಕಡೆ ಅವ್ರ ಜೊತೆ ಇದ್ದಾಗ ನನಗೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಅಂದರೆ ಅವ್ರ ಜೊತೆ ಇದ್ದಾಗ ನನಗೆ ಏನಪ್ಪ ಇವಾಗ ಅಂದರೆ ಒಂದು ರೀತಿ ನೆಗೆಟಿವ್ ಇರೋಕ್ಕಾಗಲ್ಲ ಅವ್ರ ಜೊತೆಗಿದ್ದಾಗ. ಸೊ ಅದೇ ಕಾರಣಕ್ಕಾಗಿ ನನಗೆ ಅವರಂದರೆ ಇಷ್ಟ ಆ್ಯಸ್ ಅ ಫ್ರೆಂಡ್ ವೇಯಲ್ಲಿ. ಸೊ 100% ಈ ಮಾತಿಗೆ ಒಪ್ಕೋತಾನೆ ಅಂತ. ಅದಾದಮೇಲೆ ಅದೇ ಹೇಳ್ತಾರಲ್ಲ ಅವರೊಬ್ಬರ ಮೇಲೆ ಡಿಪೆಂಡ್ ಆಗ್ತಾರೆ ಅಂತ, ಈ ಮಾತನ್ನ ಭವ್ಯಗೌಡರು ಒಪ್ಪಲ್ಲ ಅಲ್ಲಿ. ಆ ಫಿಸಿಕಲ್ ಟಾಸ್ಕ್ಗಳು ಅಂತ ಬಂದಾಗ ಅಂದರೆ ಏನು ಅಂತ ಒಂದು ಟೀಮಲ್ಲಿ ಇದ್ದರೆ ಓಕೆ, ಬಟ್ ನಾನು ಅವ್ರ ಮೇಲ್ಗಡೆ ಯಾವುದೇ ಕಾರಣಕ್ಕೂ ಕೂಡ ಡಿಪೆಂಡ್ ಆಗಿರಲ್ಲ. ನನ್ನ ಒಂದು ಸ್ವಂತ ಆಟ ನಾನೇ ಆಡ್ತಾ ಇದ್ದೀನಿ ಅಂತ. ಪ್ಲಸ್ ಅಂದರೆ ಏನು ಗೊತ್ತಾ, ಫಿಸಿಕಲ್ ಟಾಸ್ಕಲ್ಲಿ ಅವರ ಸ್ವಂತ ಆಟ ಅವರೇ ಆಡ್ತವ್ರೆ. ಬಟ್ ನನಗೂ ಕೂಡ ಪರ್ಸ್ನಲಿ ಅನಿಸಿದ್ದು ಅಂದರೆ ಸ್ವಲ್ಪ ವಿಷಯಗಳಲ್ಲಿ ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತಲೇ ಅನಿಸಿದ್ದು ನನಗೆ. ಅಂದರೆ ಇವಾಗ ಏನಾದರೂ ಇವಾಗ ಡಿಸಿಷನ್ ತೊಗೊಳ್ಳೋ ವಿಚಾರ ಅಂತ ಬಂದಾಗ ಡೆಫಿನೆಟ್ಲಿ ತ್ರಿವಿಕ್ರಮ್ ಅವ್ರ ಒಪಿನಿಯನ್ ಅವ್ರಿಗೆ ಮ್ಯಾಟ್ರ್ ಆಗುತ್ತೆ. ತ್ರಿವಿಕ್ರಮ್ ಏನಾದರೂ ಅದು ಮಾಡಬೇಡಿ ಅಂತಂದರೆ ಭವ್ಯಗೌಡವ್ರು ಮಾಡೋಕ್ಕೆ ಹೋಗಲ್ಲ ಅದನ್ನ. ಸೊ ತ್ರಿವಿಕ್ರಮ್ ಏನಾದ್ರು ಇಲ್ಲ ನೀವು ಮಾಡ್ತಿರೋ ಕರೆಕ್ಟ್ ಆಗಿದೆ ಅಂದರೆ ಮುಂದೆ ಹೋಗಿ ಅದಕ್ಕೆ, ಅಂದರೆ ನೀವು ಮಾಡ್ತಿರೋ ಕೆಲಸ ಕರೆಕ್ಟ್ ಆಗಿದೆ, ಸೊ ಅದನ್ನ ಅಂದರೆ ಫಾರ್ವರ್ಡ್ ಕಂಟಿನ್ಯೂ ಮಾಡಿ ಅಂತಂದರೆ ಭವ್ಯಗೌಡರು ಏನು ಗೊತ್ತಾ ಬೇರೆಯವ್ರ ಒಪಿನಿಯನ್ ತಗೊಳ್ಳಲ್ಲ ಅಲ್ಲಿ. ತ್ರಿವಿಕ್ರಮ್ ಹೇಳಿದಾರೆ ಅಂತ ಅದನ್ನ ಕಂಟಿನ್ಯೂ ಮಾಡ್ತಾರೆ. ಸೊ ಅದು ಕೂಡ ಒಂದು ತಕ್ಕ ಮಟ್ಟಿಗೆ ಹೋಗಿದ್ದು. ಮತ್ತು ರೂಡಾಗಿ ಮಾತಾಡೋದು ಅದನ್ನು ಕೂಡ ಹೇಳಿದ್ರು. ಅಂದರೆ ನಾನು ಇಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿರೋದು ಸ್ಮೂತ್ ಆಗಿರೋ ಎಲ್ಲರ ಜೊತೆ ಕೂಡ ಸಂಬಂಧಗಳನ್ನ ಬೆಳೆಸೋಕ್ಕೆ ಬಂದಿಲ್ಲ ನಾನು, ಯಾರಾದರೂ ತಪ್ಪು ಮಾಡಿದಾರೆ ಅಂತಂದರೆ ಸೊ ಡೆಫಿನೆಟ್ಲಿ ಅದನ್ನ ಮುಂದೆ ಸ್ವಲ್ಪ ರೂಡಾಗಿ ಹೇಳ್ತೀನಿ ನಾನು ಅವ್ರಿಗೆ. ಯಾಕಂದರೆ ಅವ್ರು ಯಾರು ನನಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ಅಲ್ವಲ್ಲ, ಆಟ ಇದು ಬಿಗ್ ಬಾಸ್ ಆಟ ಅಂತ ಬಂದಾಗ ನಾನು ಆಟನ ಆಟದ ಥರನೇ ತೊಗೊಂಡು ಆಡ್ತೀನಿ ಅಂತ ಈ ಪಾಯಿಂಟ್ ಓಕೆ ನನಗೆ. ಅದೇ ನನಗೂ ಕೂಡ ಪರ್ಸ್ನಲ್ ಅನಿಸ್ತು ಅವರು, ನನಗೂ ಕೂಡ ಸ್ವಲ್ಪ ಪರ್ಸ್ನಲಿ ಅನಿಸ್ತು, ಅಂದರೆ ಬೇರೆಯವ್ರ ಜೊತೆ ಮಿಂಗಲ್ ಆಗ್ತಿಲ್ಲ ಭವ್ಯಗೌಡ ಅವರು ತ್ರಿವಿಕ್ರಮ್ ಬಿಟ್ಟು ಬೇರೆ ಜೊತೆ ಮಿಂಗಲ್ ಆಗ್ತಿಲ್ಲ ಅಂತ ನನಗೆ ಕೂಡ ಪರ್ಸ್ನಲಿ ತುಂಬ ಅನಿಸಿದೆ. ನೀವು ಯಾವಾಗಾದ್ರೂ ನೋಡಿ ಅವರಿಬ್ಬರ ಜೊತೆಗಿರ್ತಾರೆ, ಭವ್ಯಗೌಡರು ಬೇರೆ ಯಾರ ಜೊತೆ ಮಿಂಗಲ್ ಆಗಿಲ್ಲ. ಅದಾದಮೇಲೆ ಅದು ಹೇಳಿದ್ನಲ್ಲ ಅವ್ರ ಮೇಲೆ ಸ್ವಲ್ಪ ಡಿಪೆಂಡ್ ಕೂಡ ಆಗ್ತಾರೆ, ತ್ರಿವಿಕ್ರಮ್ ಮೇಲೆ ಕೂಡ ಸ್ವಲ್ಪ ಡಿಪೆಂಡ್ ಕೂಡ ಆಗ್ತಾರೆ ಭವ್ಯಗೌಡ ನನಗೆ ಕೂಡ ಅನಿಸಿದ್ದು. ಸೊ ಅಂದರೆ ಗೈಸ್ ನಿಮ್ಗೆ ಏನು ಅನಿಸುತ್ತೆ ಅಂದರೆ ಮೋಕ್ಷಿತ್ ಅವ್ರಿಗೆ ಅನಿಸಿರೋ ಥರ ಎಕ್ಸಾಕ್ಟ್ ನನಗೆ ಕೂಡ ಪರ್ಸ್ನಲ್ ಒಪಿನಿಯನ್ ಅಂದರೆ ನಂದು ಕೂಡ ಅದೇ ರೀತಿಯಾಗಿರೋದು. ಸೊ ನಿಮ್ಗೆ ಏನು ಅನಿಸುತ್ತೆ, ಭವ್ಯಗೌಡರು ತ್ರಿವಿಕ್ರಮ್ ಮೇಲೆ ಡಿಪೆಂಡ್ ಆಗ್ತಾರೆ ಅಂತ ಅನಿಸುತ್ತಾ?
ಮತ್ತು ರೂಢಾಗಂತೂ ಇದ್ದಾರೆ. ಸೊ ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನು ಅನ್ನಿಸ್ತು ಮೋಕ್ಷ ಕೊಟ್ಟಂಥ ಕಾರಣಗಳಂತ. ಇಲ್ಲಿ ಏನು ಗೊತ್ತಾ, ಇಲ್ಲಿ ತ್ರಿವಿಕ್ರಮ್ ಅವ್ರದ್ದು ಏನೂ ಕೂಡ ಮಿಡಲಲ್ಲಿಲ್ಲ. ಯಾಕಂದರೆ ಕಾರಣಗಳನ್ನ ಕೊಡ್ತಾ ಇರೋದು ಮೋಕ್ಷಿತ್ ಅವರು. ಯಾರಿಗೆ ಕೊಡ್ತಾ ಇದ್ದಾರೆ? ಭವ್ಯಗೌಡರಿಗೆ ಕೊಡ್ತಾರೆ. ಅವರಿಬ್ಬರದ್ದು ಮಾತ್ರ ಜಗಳ ಇರೋದು. ಬಟ್ ಅಂದರೆ ಏನಪ್ಪ, ಈ ಒಂದು ಟಾಸ್ಕ್ ಆದಮೇಲೆ ತ್ರಿವಿಕ್ರಮ್ ಮತ್ತು ನಮ್ಮ ಮೋಕ್ಷಿತ್ ಅವರಿಬ್ಬರ ಮಧ್ಯೆ ಕೂಡ ಸ್ವಲ್ಪ ಗಲಾಟೆ ಆಗಿದೆ ಅಂತ ಒಂದು ಅಪ್ಡೇಟ್ ಇದೆ. ಬಟ್ ಎಪಿಸೋಡಲ್ಲಿ ತೋರಿಸ್ತಾರೆ ಅಥವಾ ಇನ್ನೂ ಕೂಡ ಕನ್ಫರ್ಮ್ ಆಗಿದೋ ಇಲ್ಲ ಗೊತ್ತಿಲ್ಲ ನಮಗದು. ಗೈಸ್, ಹಾಗೆ ನಿಮ್ಗೆ ಗೊತ್ತಿದ್ರೆ ಅಂದ್ರೆ ಈ ವಾರದ ಒಂದು ಎಲಿಮಿನೇಷನ್ ಅಂತ ಬಂದಾಗ, ಸೊ ಈ ವಾರ ಬಂದು ನೋ ಎಲಿಮಿನೇಷನ್ ವೀಕ್ ಇರುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ತುಂಬ ಜನ ಹೇಳ್ತಾ ಇದ್ದಾರೆ ಅಂದರೆ ಐಶ್ವರ್ಯ ಅವ್ರನ್ನ ಈ ವಾರ ಕೂಡ ನಾವು ಬಿಗ್ ಬಾಸ್ನಲ್ಲಿ ಮತ್ತೆ ನೋಡಬೇಕಾಗುತ್ತಲ್ಲ ಅಂದ್ಬಿಟ್ಟು. ಗಾಯ್ಸ್, ಆಟ ಇದು. ಸೊ ಏನೂ ಮಾಡೋಕ್ಕಾಗಲ್ಲ. ಈ ವಾರ ಬಂದು ನೋ ಎಲಿಮಿನೇಷನ್ ಇರುತ್ತೆ, ಯಾರು ಕೂಡ ಮನೆಯಿಂದ ಹೊರಗಡೆ ಬರಲ್ಲ. ಸೊ ಇದಿಷ್ಟು ಈ ಒಂದು ಟಾಸ್ಕ್ ಬಗ್ಗೆ ಆಗಿತ್ತು. ರಜತ್ ಅವರು ಮಂಜೂರಿಗೆ ಹೇಳಿದ್ದು, ಮತ್ತು ಮೋಕ್ಷಿತ್ ಅವ್ರು ಬಂದು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರಿಬ್ಬರು ಕೂಡ, ಅಂದರೆ ಅವರಿಬ್ಬರು ಕೊಟ್ಟಂಥ ಒಂದು ಒಪಿನಿಯನ್ನು, ಅಂದರೆ ಅವರಿಬ್ಬರು ಭವ್ಯಗೌಡ ಅವರು ತ್ರಿವಿಕ್ರಮ್ ಮೇಲೆ ಡಿಪೆಂಡ್ ಆಗಿರ್ತಾರೆ ಅಂತ. ಸೊ ಗೈಸ್, ಮೊದಲೇ ಕೇಳ್ದಂಗೆ ಅಂದರೆ ಏನಪ್ಪ, ಈ ವಾರದಲ್ಲಿ ಇದ್ದಂಥ ಎರಡು ತಂಡಗಳಲ್ಲಿ ನಿಮ್ಮ ಫೇವ್ರೇಟ್ ತಂಡ ಯಾವುದು? ಅಂದರೆ ಕರ್ನಾಟಕ ಕದರ್ ತಂಡನ ಅಥವಾ ಕರುನಾಡ ಕಿಲಾಡಿಗಳು ತಂಡ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ ಫಸ್ಟ್ ಡೇಯಿಂದ ನೋಡ್ಕೊಂಬಂದರೆ? ಅಂದರೆ ಡೆಫಿನೆಟ್ಲಿ ಯಾರಾದರೂ ಒಬ್ಬರು ಫೇವ್ರೇಟ್ ಆಗಿರ್ತಾರೆ. ತ್ರಿವಿಕ್ರಮ್, ಮೋಕ್ಷಿತ್ ಯಾರಾದರೂ ಫೇವ್ರೇಟ್ ಆಗಿರ್ತಾರೆ. ಅವ್ರ ಹೆಸರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ರೀತಿಯಾಗಿ ಮುಂದಿನ ವಾರ, ಅಂದರೆ ಮುಂದಿನ ವಾರ ಒಂದು ನಾಮಿನೇಷನ್ ಅಂತ ಬಂದಾಗ ಯಾರು ನಿಮ್ಮ ಪ್ರಕಾರ ಮನೆಯಿಂದ ಹೊರಗಡೆ ಹೋಗಬೇಕು? ಅಂದರೆ ಇವಾಗ ಮಿಕ್ಕಿರೋಂಥ 10 ಜನ ಕಂಟೆಸ್ಟೆಂಟ್ಗಳಲ್ಲಿ ನಿಮ್ಗೆ ಯಾರು ಇಷ್ಟ ಇಲ್ಲ ಅವ್ರ ಹೆಸರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ಮೇ ಬಿ ಅವರ ಹೊರಗಡೆ ಹೋದರೆ ಅವರೇ ಹೊರಗಡೆ ಹೋಗ್ತಾರಾ ಅಥವಾ ಬೇರೆ ಯಾರು ಹೋಗ್ತಾರಾ ಅಂತ ನೋಡೋಣಂತೆ. ಸೊ ಕಿಚ್ಚ ಸುದೀಪ್ ಡೆಫಿನೆಟ್ಲಿ ಅಂದರೆ ಒಂದು ಉಸ್ತುವಾರಿ ಮ್ಯಾಟ್ರ್ ಏನಿತ್ತಲ್ಲ ಭವ್ಯ ಮತ್ತು ತ್ರಿವಿಕ್ರಮ್, ಅದ್ರ ಬಗ್ಗೆ ಕ್ಲಿಯರಾಗಿ ಮಾತಾಡಬೇಕು. ಭವ್ಯ ಮತ್ತು ನಮ್ಮ ಚೈತ್ರ ಅವ್ರ ಬಗ್ಗೆ ಕ್ಲಿಯರಾಗಿ ಮಾತಾಡ್ತಾರೆ. ಮಾತಾಡ್ಬಿಟ್ಟು ಅಂದರೆ ಅದಕ್ಕೊಂದು ಏನಪ್ಪ, ಅದಕ್ಕೆ ನಿಜವಾದ ಒಂದು ಇದನ್ನು ಒಪ್ಪಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಂತೆ. ಸೊ ಸಿಗೋಣ ಗೈಸ್ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.